Hi everyone, welcome back to Sushmitha YouTube channel. ಕನ್ನಡ ವ್ಯಾಕರಣದಲ್ಲಿ ಇವತ್ತಿನ ವಿಷಯ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರ ಅಂದ್ರೇನು ಅಂತ ನೋಡೋಣ ಬನ್ನಿ. ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಉಂಟಾಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ. ಒತ್ತಕ್ಷರಗಳು ಎಲ್ರಿಗೂ ಈಗಾಗಲೇ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಗೊತ್ತಿಲ್ಲ ಒತ್ತಕ್ಷರ ಅಂದರೆ ಯಾವುವು ಅಂದರೆ, ಇಲ್ಲಿ ಈ ರೀತಿ ಕೊಟ್ಟಿದ್ದೀನಿ ನೋಡಿ. ಅದೇ ಅಕ್ಷರಕ್ಕೆ ಅದೇ ಅಕ್ಷರಗಳು ಒತ್ತಕ್ಷರವಾಗಿದ್ದಾವೆ. ಇಲ್ಲಿ ಲಾಸ್ಟ್ ಕ್ಷ, ತ್ರ, ಜ್ಞ ಇವು ಬೇರೆ ಅಕ್ಷರಕ್ಕೆ ಬೇರೆ ಯಾವುದೋ ವ್ಯಂಜನ ಅಕ್ಷರಗಳು ಬಂದು ಒತ್ತಕ್ಷರಗಳಾಗಿವೆ. ಈ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಎರಡು ವಿಜಾತಿಯ ಸಂಯುಕ್ತಾಕ್ಷರಗಳು. ಅದರಲ್ಲಿ ಮೊದಲನೇದು ಸಜಾತಿಯ ಸಂಯುಕ್ತಾಕ್ಷರಗಳು ಅಂದ್ರೇನು? ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದಕ್ಕೊಂದು ಸೇರಿದರೆ ಸಜಾತಿಯ ಸಂಯುಕ್ತಾಕ್ಷರಗಳಾಗುವವು. ಕ ಅಕ್ಷರಕ್ಕೆ ಕ ಅಕ್ಷರನೇ ಒತ್ತಕ್ಷರ ಆಗಿ ಬಂದರೆ, ಉದಾಹರಣೆಗೆ ಅ ಪ್ಲಸ್ ಖ ಪ್ಲಸ್ ಖ ಪ್ಲಸ್ ಅ, ಅಕ್ಕ. ಇಲ್ಲಿ ಅಪ್ಪ, ಅಮ್ಮ, ಅಣ್ಣ, ಅಕ್ಕರ, ಅಕ್ಕ, ಪಕ್ಕ ಇವಕ್ಕೆಲ್ಲ ಅದೇ ಅಕ್ಷರದ ಅಕ್ಷರ ಒತ್ತಕ್ಷರಗಳಾಗಿದ್ದಾವೆ, ಒಂದೇ ಜಾತಿಯದು. ನೆಕ್ಸ್ಟ್ ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರಗಳು. ಹೀಗಂದ್ರೇನು? ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ವಿಜಾತಿಯ ಸಂಯುಕ್ತಾಕ್ಷರಗಳಾಗುವವು. ಉದಾಹರಣೆ ಬು ಪ್ಲಸ್ ಆ ಪ್ಲಸ್ ಕು ಪ್ಲಸ್ ತು ಪ್ಲಸ್ ಆ, ಭಕ್ತ, ಚಕ್ರ, ಆಜ್ಞೆ, ಸ್ತ್ರೀ, ವಸ್ತ್ರ. ಇಲ್ಲಿ ಬೇರೆ ಬೇರೆ ಅಕ್ಷರಕ್ಕೆ ಬೇರೆ ಬೇರೆ ಅಕ್ಷರಗಳು ಒತ್ತಕ್ಷರಗಳಾಗಿ ಬಂದಿದ್ದಾವೆ. ಈ ಥರದವನ್ನ ವಿಜಾತಿಯ ಸಂಯುಕ್ತಾಕ್ಷರಗಳು ಎನ್ನುತ್ತೇವೆ. ಈ ಮಾಹಿತಿ ಮೊರಾರ್ಜಿ ಎಕ್ಸಾಮ್ ಬರೆಯುವಂತಹ ಐದನೇ ತರಗತಿ ಮಕ್ಕಳಿಗೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ, ನಿಮಗೆ ಗೊತ್ತಿರುವಂಥ ಮಕ್ಕಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಮಾಡಿ. Thank you for watching.